ಭಾರತ ಮತ್ತು ಪಾಕಿಸ್ತಾನ ನಡುವೆ ಕದನ ವಿರಾಮ ಏರ್ಪಟ್ಟ ಬೆನ್ನಲ್ಲೇ ಕಾಂಗ್ರೆಸ್ನ ನಾಯಕರು ಕೆಂಡಮಂಡಲವಾಗಿದ್ದಾರೆ.
ಆಗಬೇಕು.
ಈ ವಿಚಾರದ ಕುರಿತು ಶಿವಸಾಗರದ ಜೋಗದಲ್ಲಿ ಮಾತನಾಡಿದ ಸಚಿವ ಮಧು ಬಂಗಾರಪ್ಪ, ನರೇಂದ್ರ ಮೋದಿ ಮಾಡದನ್ನ ಈ ಹಿಂದೆ ಇಂದಿರಾ ಗಾಂಧಿ ಮಾಡಿದ್ದಾರೆ. ಆದರೆ ಬಿಜೆಪಿ ಸರ್ಕಾರ ಕಾಮನ್ ಸೆನ್ಸ್ ಉಪಯೋಗಿಸಬೇಕು. ಇಂತಹ ವಿಚಾರ ಪ್ರಶ್ನೆ ಮಾಡಿದ್ರೆ ಪಾಕಿಸ್ತಾನಕ್ಕೆ ಹೋಗಿ ಅಂತ ಬಿಜೆಪಿ ನಾಯಕರು. ದೇಶದಲ್ಲಿ ಉಗ್ರರು ದಾಳಿಗೆ ಹೆಚ್ಚುತ್ತಿದೆ. ಇಷ್ಟಾದರೂ ಬಿಜೆಪಿ ಸರಿಯಾದ ಕ್ರಮ ಕೈಗೊಳ್ಳುವ ಬದಲು ಕದನ ವಿರಾಮಕ್ಕೆ ಮುಂದಾಗಿದ್ದಾರೆ. ಇಂತಹ ಘಟನೆಗಳು ಮತ್ತೆ ಮರುಕಳಿಸದಂತೆ ಬಿಜೆಪಿ ನೋಡಿಕೊಳ್ಳಲಿ ಎಂದು ಸಚಿವ ಮಧು ಬಂಗಾರಪ್ಪ ಬಿಜೆಪಿ ವಿರುದ್ಧ ಹರಿಹಾಯ್ದಿದ್ದಾರೆ.
ಯಾರೋ ನಮ್ಮ ದೇಶದ ತಂಟೆಗೆ ಬಂದರೆ ಏನು ಮಾಡಬೇಕೋ ಮಾಡಬೇಕು. ಅದನ್ನು ಮಾಡಿ ತೋರಿಸಿದವರು ಇಂದಿರಾ ಗಾಂಧಿಯವರು. ಅವರಿಂದ ಕಲ್ತ್ಕೊಂಡು ಎಲ್ಲನೂ ಆ ರೀತಿ ಮಾಡಲಿ ಅಂತೇಳಿ ಕೇಳ್ಬೋದು. ಅದು ಬಿಟ್ಟರೆ ಇನ್ನೇನು ಹೇಳಲ್ಲ. ನರೇಂದ್ರ ಮೋದಿಯವ್ರ ಜೊತೆಗೆ, ಅವ್ರ ಪ್ರೈಮ್ ಮಿನಿಸ್ಟರ್ ಜೊತೆಗೆ ನಾವೆಲ್ಲರೂ ಕೂಡ ಇರ್ತೀವಿ. As long as safety and protection of our state and our soldiers who are fighting, ಅವರ ರೆಸ್ಪಾನ್ಸಿಬಿಲಿಟಿನೂ ನಮ್ಮದು ಆಗ್ತದೆ. ಅದ್ರ ಜೊತೆಗೆ ಈ ಥರ ಇನ್ಸಿಡೆಂಟ್ ಆಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳೋದು ಕೇಂದ್ರ ಸರ್ಕಾರದ ಕರ್ತವ್ಯ ಆಗುತ್ತೆ. ಕೆಲವರೆಲ್ಲ ಲೋಕಲ್ಲವರು ಬೆರಳು ತೋರಿಸಿದ್ರು, ಏನಂತ ಮಾತಿದ್ರೆ ಪಾಕಿಸ್ತಾನ ಪಾಕಿಸ್ತಾನ ಬಿಡಲ್ಲ, ಯಾವನೇ ಹಿಡ್ಕೊಂಡು ಕೂತ್ಕೊಂಡವನೇ. 3 ಜನರು 4 ಜನರು ಮಕ್ಕಳು ಪಾಪ ಮಾನ್ಯ ಮುಖ್ಯಮಂತ್ರಿಗಳು ಬಾರ್ಡ್ರಿಗೆ ಹೋಗ್ಬಿಟ್ಟು ಅಲ್ಲಿ ಯಾರು ಅವ್ರ ಕಡೆಯವ್ರ ತಂದೆ ತಾಯಿಯವರು ಬರಲಿಲ್ಲ, ವಾಪಸ್ ಕರ್ಕೊಂಬಂದ್ರು. ಹಂಗಾರೆ ಮನುಷ್ಯತ್ವನೇ ಬೇಡವಾ? ಮಕ್ಕಳನ್ನು ಬೀದಿಯಲ್ಲಿ ಬಿಟ್ಬಿಡ್ತೀರಾ ನೀವು? You know that right? ಗೊತ್ತಾ ನಿಮಗೆ? ತಂದೆ ಗಂಡ ಹೆಂಡತಿ ಹೊರಟ್ಬಿಟ್ರು, ಮಕ್ಕಳು ಇಲ್ಲೇ ಉಳ್ಕೊಂಡ್ರು. ಮಕ್ಕಳನ್ನ ವಾಪಸ್ ಕಳ್ಸೋದಕ್ಕೆ ಅಲ್ಲಿ ಹೋಗಿ ಯಾರೋ ರಿಸೀವ್ ಮಾಡಬೇಕಲ್ಲ, ಏನು ಬಾರ್ಡ್ರಿಂದ ಹಿಂಗೆ ಎಸ್ದು ಬಿಡೋದ ಮಕ್ಕಳನ್ನ? ಮಾನವೀಯತೆ ಇದೆ ನಮ್ಮ ದೇಶದೊಳಗೆ. ಅದಕ್ಕೆ ಇದಕ್ಕೆಲ್ಲ ರೂಲ್ಸ್ ಇರುತ್ತೆ. ಅವ್ರನ್ನ ಯಾವ ರೀತಿ ಪ್ರೊಟೆಕ್ಷನ್ ಮಾಡಬೇಕು ಅನ್ನೋದನ್ನ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ನಾವು ಮಾಡ್ತೀವಿ ಅಂತ. ಬಟ್ ಇಂಥ ಘಟನೆಗಳು ಆಗಬಾರ್ದು, ಆ ರೀತಿ ನೋಡ್ತಕ್ಕಂಥ ಕರ್ತವ್ಯ ಸರ್ಕಾರಗಳದ್ದಿರ್ತದೆ. ನಮ್ಮ ಇದರೊಳಗೆ ನಾವು ಮಾಡ್ತೀವಿ. ಟೆರರಿಸ್ಟ್ ಇಲ್ಲಿದ್ದಾರೆ ಅಂದರೆ ಇಲ್ಲಿದ್ದು ಮಾತಾಡೋಣ. ಬಟ್ ಕಂಡವ್ರನ್ನೆಲ್ಲ ಇಲ್ಲ ಒಂದು ಧರ್ಮದವ್ರನ್ನ ನೀವು ಟೆರರಿಸ್ಟ್ ಅಂತ ಹೇಳೋದಿದೆಯಲ್ಲ, ಅದು ನಮ್ಮ ದೇಶದ ಸಂಪ್ರದಾಯ ಅಲ್ಲ. ಅಂಥವ್ರಿಗೆ ಉಳ್ಗಾಲನೂ ಇರಲ್ಲ.
ಸರ್ವಪಕ್ಷಗಳ ಸಭೆ ಕರೀಬೇಕು.
ಬಿಜೆಪಿ ಕರೆದವರು.
ನೋಡಿ, ಇದೆಲ್ಲ ಏನು ಗೊತ್ತಾ, ಕರಿಬೇಕು, ಮಾತಾಡಬೇಕು, ಚರ್ಚೆ ಆಗಬೇಕು. ನಾವು ಯಾವ ದೇಶದಲ್ಲಿದ್ದೀವಿ? ಮಹಾತ್ಮ ಗಾಂಧಿಯವರು ಎಲ್ಲಿದ್ದರು? ಲಂಡನ್ನಲ್ಲಿದ್ದರಾ? ಹಾಂ, ಮಹಾತ್ಮ ಗಾಂಧಿಯವರು ಎಲ್ಲಿದ್ದರು? ನೆಲ್ಸನ್ ಮೆಂಡೆಲನ್ನು ಒಳಗೆ ಹಾಕಿದವ್ರು ಯಾರು? ಬ್ರಿಟಿಷರ್ಸು. ಆನರ್ ಮಾಡಿದ್ದು ಯಾರು? ಬ್ರಿಟಿಷರ್ಸು. ಮಹಾತ್ಮ ಗಾಂಧಿನ ಅರೆಸ್ಟ್ ಮಾಡಿದವ್ರು ಯಾರು? ಬ್ರಿಟಿಷರ್ಸು. ಬೆಂಡಾದವ್ರು ಯಾರು? ಬ್ರಿಟಿಷರ್ಸು. ಇಂಥ ದೇಶದೊಳಗೆ ಪೀಸಲ್ಲೂ ಏನು ಬೇಕಾದ್ರೂ ಮಾಡ್ಬೋದು. ಆದರೆ ನಮ್ಮ ರಕ್ಷಣೆ ಬಂದಾಗ ಎಲ್ಲ ಥರದ ಹೋರಾಟಕ್ಕೆ we are equipped. ಈಗ ಬ್ರಹ್ಮೋಸು, Akash, just go back and see ಯಾವಾಗ ಇನ್ವೆಂಟ್ ಆಗಿದ್ದಿದ್ದು?
ಎಲ್ಲ ಜಾತಿಯವರು.
ಡಾಕ್ಟರ್ ಮನಮೋಹನ್ ಸಿಂಗ್ ಅವರ. ತಿಳ್ಕೊಳ್ಳಿ ಇದನ್ನೆಲ್ಲ. ಈಗೆಲ್ಲ ಟ್ರಯಲ್ ಆಗ್ತಾ ಇದೆಯಲ್ಲ, ಹೋಗಿ ಒಡೆದು ಬರ್ತಾ ಇದ್ದಾವಲ್ಲ ಕ್ಲೀನಾಗಿ. ಯಾರ್ದು ಬುದ್ಧಿವಂತಿಕೆ? ಅವಾಗ ಯಾವ ಸರ್ಕಾರಗಳಿದ್ದರು? ಏನೋ ರಫೇಲ್ ತೊಗೊಂಡ ತಕ್ಷಣ ಬೇಕಾಗಿದ್ಯಾವುದು? ಆಕಾಶ ತಾನೇ ಬೇಕಾಗಿದ್ಯಾವುದು? ಸೊ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಮಾಡೋದು ಬೇಡ ಇದರಲ್ಲಿ. We should be proud that Indira Gandhi ಅವ್ರು ಹೇಳಲಿಲ್ಲ, ಅವ್ರು ಏನು ಮಾಡಬೇಕೋ ಮಾಡಿದರು. ನರೇಂದ್ರ ಮೋದಿಯವರು ಅದೇ ರೀತಿ ಮಾಡ್ತಾ ಇದ್ದಾರೆ, ಮಾಡಲಿ, ಅದಕ್ಕೆ ಸಂಪೂರ್ಣವಾಗಿ ನಮ್ಮ ಸಹಕಾರ ಇದೆ ಅಂಥೇಳಿ ಮಾನ್ಯ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ನಮ್ಮ ಮಲ್ಲಿಕಾರ್ಜುನ್ ಖಾರ್ಗೆ ಅವರು ಹೇಳಿದ್ದಾರೆ, ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಒಬ್ಬ ದೇಶ ಪ್ರೇಮಿಯಾಗಿ ಯಾವತ್ತೂ ಕೂಡ ನಮ್ಮ ಪ್ರೈಮ್ ಮಿನಿಸ್ಟರ್ ಜೊತೆಗೆ ಇಂಥ ವಿಚಾರದಲ್ಲಿ ಇರ್ತೀವಿ. ಅದರ ಮನವಿಯನ್ನು ಕೂಡ ಮಾಡ್ತೀವಿ, ಹುಷಾರಾಗಿ ಸ್ವಲ್ಪ ರಿಕ್ರೂಟ್ಮೆಂಟ್ ಎಲ್ಲ ಮಾಡಿ ಸೇಫ್ಟಿನ ಹೆಚ್ಚಿಸಿ ಅಂತೇಳಿ ಕೈ ಮುಗಿದು ಮನವಿ.
ಸರ್, ಇನ್ನೊಂದು ರಾಹುಲ್ ಗಾಂಧಿ ಅವರು ಒಂದು ಮೆನ್ಷನ್ ಮಾಡಿದ್ದಾರೆ, ಸೀಸ್ ಫೈರ್ನ ಈ ಗೌರ್ಮೆಂಟ್ ಮಾಡಬೇಕಾಗಿರೋದನ್ನ ಡೊನಾಲ್ಡ್ ಟ್ರಂಪ್ ಅವ್ರು ಮಾಡಿದ್ದಾರೆ ಅನ್ನೋ ಒಂದು ಇದನ್ನ.
ನೋ, ಅದನ್ನು ಅದರೊಳಗೆ ಒಂದು ವರ್ಡ್ ಇದೆ, ಕಾಮನ್ ಸೆನ್ಸ್ ಅಂತ. ಅದು ಇಡೀ ದೇಶಕ್ಕೆ ಬರ್ತದೆ. ಅದಕ್ಕೆ ನಾನು ಹೇಳಿದ್ದಲ್ಲ, ಪೊಲಿಟಿಕಲ್ ಸ್ಟೇಟ್ಮೆಂಟ್ ಬೇಡ, ಪೊಲಿಟಿಕಲ್ ಸ್ಟೇಟ್ಮೆಂಟ್ ಬೇಡ. ಕೇಂದ್ರದವರು ಇದಕ್ಕೆ ತಕ್ಕವಾಗಿ ಉತ್ತರ ಕೊಡ್ತಾರೆ ಅಂಥೇಳಿ ಭಾವಿಸ್ತೀನಿ. ನಾನು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಈಗಲೂ ಕೂಡ ಮಾಡ್ಬೋದು, ಆದರೆ ಅಷ್ಟು ದೊಡ್ಡ ಮನುಷ್ಯನೋ ಚಿಕ್ಕ ಮನುಷ್ಯನೋ ಗೊತ್ತಿಲ್ಲ, ಬಟ್ ಹೆಮ್ಮೆಯ ಈ ದೇಶದ ಪ್ರಜೆ ನಾನು. ಬೇರೆಯವ್ರಿಗೆ ಏನು ಅಧಿಕಾರ ಇದೆ ಅಷ್ಟು ಅಧಿಕಾರ ನನಗೂ ಇದೆ, ಆ ಸ್ವಾತಂತ್ರ್ಯ ನನಗೂ ಇದೆ. ನನಗೂ ಗೊತ್ತಿದೆ, ಮಹಾತ್ಮ ಗಾಂಧಿಯವರು ಭಾಳ ಕಷ್ಟಪಟ್ಟು ಸ್ವತಂತ್ರ ಸುಮಾರು ಜನರು ತ್ಯಾಗ ಮಾಡಿದ್ದಾರೆ, ಅವರ ಜೀವನನೇ ತ್ಯಾಗ ಮಾಡಿದ್ದಾರೆ. ಆದರೆ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಯಾರೋ ಒಬ್ಬರು common sense with both the countries ಅಂದಾಗ we are not Pakistan. ನಮ್ಮನ್ನು ಬೇರೆಯವ್ರಿಗೆ ಹೋಲಿಸ್ಬೇಡಿ. ಕಾಮನ್ ಸೆನ್ಸ್ ಅವ್ರಿಗಿದೆಯಾ ಇಲ್ಲ ಅಂತೇಳಿ ಅವ್ರಿಗೆ ಹೇಳಬೇಕಾಗಿತ್ತೆ ಹೊರತು ಇದನ್ನು ಎಕ್ಸೆಪ್ಟ್ ಮಾಡಬೇಕೋ ಬೇಡ ಕೇಂದ್ರ ಸರ್ಕಾರದವ್ರು ನೋಡಬೇಕು. ಅದನ್ನ ನಾನು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಮಾಡಲ್ಲ. We have to value our self. Common sense ಅಂದಾಗ ನಿಮಗೆ ಸೇರಿ ನನ್ನನ್ನು ಸೇರಿ ಮೋಸ್ಟ್ಲಿ ಪ್ರಧಾನಮಂತ್ರಿಗಳನ್ನು ಸೇರಿಸಿ ಹೇಳಿರ್ತಾರೆ, ಹುಷಾರಾಗಿರಬೇಕು.